ನಮಸ್ಕಾರ, GAUTAMI news Karnataka. ವಿಜಯಪುರದಿಂದ ಹೊಸ ಅಪ್ಡೇಟ್ ಬರ್ತಾ ಇದೆ ನೋಡಿ. ವಿಜಯಪುರದಲ್ಲಿ ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಿಸುವ ಸರ್ಕಾರಿ ಕಾರ್ಯಕ್ರಮದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಟೀಕೆ ಮಾಡಲು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಬಳಸಿಕೊಂಡ್ರು. ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ಟೀಕೆ ಮಾತುಗಳಿಂದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಬಿಜೆಪಿಯ ಪಾಲಿಕೆ ಸದಸ್ಯರಲ್ಲಿ ಇರಿಸು ಮುರುಸು ತಂದೊಡ್ಡಿತು. ಹೌದು, ಕಾರ್ಮಿಕ ಇಲಾಖೆ, ಕಾರ್ಮಿಕ ಮಂಡಳಿ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಸಹಯೋಗದಲ್ಲಿ ವಿಜಯಪುರ ನಗರದ ಕಂದಗಲ್ ಹನುಮಂತರಾಯ ರಂಗಮಂದಿರದಲ್ಲಿ ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಿಸುವ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಿಸಿ ಜೊತೆಗೆ ವಿವಿಧ ಸೌಲಭ್ಯ ವಿತರಣೆ ಬಳಿಕ ಸಂತೋಷ್ ಆ, ಲಾಡ್ ಕಾರ್ಮಿಕ ಇಲಾಖೆಯ ಯೋಜನೆ ಜೊತೆಗೆ ಮಹತ್ವದ ಬದಲಾವಣೆಯ ಬಗ್ಗೆ ಹೇಳಿದ ಬಳಿಕ ಗ್ಯಾರಂಟಿ ಯೋಜನೆ ಟೀಕಿಸುವ ಬಿಜೆಪಿಗೆ ಟಾಂಗ್ ನೀಡಿದ್ರು. ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ಹಣ ಗ್ಯಾರಂಟಿ ಯೋಜನೆಗೆ ಬಳಸುತ್ತಿದ್ದು, ಐದು ವರ್ಷಕ್ಕೆ ಮೂರು ಲಕ್ಷ ಕೋಟಿ ಗ್ಯಾರಂಟಿ ಯೋಜನೆಗೆ ಖರ್ಚು ಮಾಡ್ತಿರುವ ಸರ್ಕಾರ ದೇಶದಲ್ಲಿ ಯಾವುದಾದ್ರೂ ಇದ್ರೆ ಅದು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರವೆಂದರು. ವಿದೇಶದಲ್ಲಿರುವ ಕಪ್ಪು ಹಣ ತಂದು ಬಡವರಿಗೆ ಹಂಚುತ್ತೇನೆ ಎಂದಿದ್ರು. ಇದೀಗ ಎರಡು ಸಾವಿರ ನೋಟು ಎಲ್ಲಾದರೂ ಇದೆಯಾ? ಪ್ರತಿ ವಸ್ತುವಿಗೆ ಜಿ ಎಸ್ ಟಿ ವಿಧಿಸಿ ಬಡವರ ಹಣ, ಅಂಬಾನಿ ಅದಾನಿ ಅಂತವರ ಕೋಟ್ಯಾಂತರ ಹಣ ಸಾಲ ಮನ್ನಾ ಮಾಡುತ್ತಾ ಆ, ಕೇಂದ್ರ ಸರ್ಕಾರ ಮಾಡುತ್ತದೆ ಎಂದು ಆ, ಸಚಿವ ಸಂತೋಷ್ ಲಾಡ್ ಮೋದಿ ಸರ್ಕಾರದ ನಡೆ ಟೀಕಿಸಿದರು. ಇನ್ನು ಕಾರ್ಯಕ್ರಮ ಮುಗಿದ ಬಳಿಕ ಅಸಂಘಟಿತ ಕಾರ್ಮಿಕರು ಊಟಕ್ಕಾಗಿ ನೂಕುನುಗ್ಗಲು ಉಂಟಾಯಿತು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ GAUTAMI news Karnataka. ಸಂಪಾದಕರು ಭರತೇಶ್ ಪಾನಕ್ನವರ್, ಜಮಖಂಡಿ.
ಮಾತನ್ನು ಕೊಡ್ತಾ ಇದ್ದೀನಿ. ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ, ಈ ಎಲ್ಲಾ ಅಸಂಘಟಿತ ಕಾರ್ಮಿಕರಿಗೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಎಂಬತ್ತೈದು ಪರ್ಸೆಂಟ್ ಜನರು ಅಸಂಘಟಿತ ಕಾರ್ಮಿಕರಿದ್ದಾರೆ. ಇಡೀ ಭಾರತ ದೇಶದಲ್ಲಿ ಸುಮಾರು ತೊಂಬತ್ತ ತೊಂಬತ್ತು ಪರ್ಸೆಂಟ್ ಜನರು ಅಸಂಘಟಿತ ಕಾರ್ಮಿಕರಿದ್ದಾರೆ. ಅದಕ್ಕಾಗಿ ಕಳೆದ ಎರಡು ವರ್ಷದಿಂದ ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಮನವಿಯನ್ನು ಮಾಡಿದ್ದೇವೆ. ನನಗೆ ನಂಬಿಕೆ ಇದೆ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕೇವಲ ಡೀಸೆಲ್ ಪೆಟ್ರೋಲ್ ಮೇಲೆ ನಮಗೆ ಐವತ್ತು ಪೈಸೆ ಆಗಲಿ ಅಥವಾ ಒಂದು ರೂಪಾಯಿ ಕೊಟ್ರೆ ನಮಗೆ ಸಾವಿರಾರು ಕೋಟಿಯ ದುಡ್ಡು ಈ ಅಸಂಘಟಿತ ಬೋರ್ಡಿಗೆ ಬರುತ್ತೆ. ಆ ದುಡ್ಡು ಖಂಡಿತವಾಗಿ ಮುಂದೆ ಬಂದೇ ಬರುತ್ತೆ. ಬಂದಾದ್ಮೇಲೆ ಇವತ್ತೇನೋ ನಾವು ಪ್ರಾರಂಭಿಕವಾಗಿ ನಿಮಗೆ ಕಾರ್ಡನ್ನು ಕೊಟ್ಟಿದ್ದೀವಿ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ದೊಡ್ಡ ಪ್ರಮಾಣವಾದಂತ ಅನುಕೂಲ ಆಗೇ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ನಿಮಗೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಬಂಧುಗಳೇ. ಒಂದು ಕಡೆ ಅಸಂಘಟಿತ ಕಾರ್ಮಿಕರ ವಿಭಾಗದಿದ್ರೆ ಇನ್ನೊಂದು ಟ್ರಾನ್ಸ್ಪೋರ್ಟ್ ಬೋರ್ಡ್. ಈ ಟ್ರಾನ್ಸ್ಪೋರ್ಟ್ ಬೋರ್ಡ್ ನಲ್ಲಿ ವಿಶೇಷವಾಗಿ ಎಲ್ಲ ಆಟೋ ರಿಕ್ಷಾ ಡ್ರೈವರ್ಗಳು, ಎಲ್ಲ ಕಮರ್ಷಿಯಲ್ ಲೈಸೆನ್ಸ್ ಡ್ರೈವರ್ಗಳು, ಕ್ಲೀನರ್ಗಳು, ಮೆಕ್ಯಾನಿಕ್ಗಳು, ಮೆಕ್ಯಾನಿಕ್ ಮಾಲೀಕರು, ಮೆಕ್ಯಾನಿಕಲ್ ಕೆಲಸ ಮಾಡ್ತಕ್ಕಂತ ಯಾವುದೇ ಒಬ್ಬ ವರ್ಕರ್ ಆಗಿರ್ಬೋದು, ಅದರ ಜೊತೆಗೆ ಲಾಜಿಸ್ಟಿಕ್ಸ್ ಕಂಪನಿಯಲ್ಲಿ ಕೆಲಸ ಮಾಡ್ತಕ್ಕಂತ ಯಾರೇ ಇದ್ರು ಕೂಡ ಅವರೆಲ್ಲರೂ ಇವು ಫಲಾನುಭವಿಗಳಾಗಿರ್ತಾರೆ. ಇವತ್ತು ದೇಶದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಾವು ಕಾರ್ಯಕ್ರಮದ ಪ್ರಾರಂಭ ಇಲ್ಲಿ ಆಗಿಲ್ಲ. ಇವತ್ತು ಅಸಂಘಟಿತ ಕಾರ್ಮಿಕರ ಜೊತೆಗೆ ಈ ಟ್ರಾನ್ಸ್ಪೋರ್ಟ್ ಬೋರ್ಡ್ ಅಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷಕ್ಕೆ ಇಪ್ಪತ್ತೈದು ಲಕ್ಷ ಜನಕ್ಕೆ ನೇರವಾಗಿ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮವನ್ನ ನಾವು ಪ್ರಾರಂಭ ಮಾಡಿದ್ದೀವಿ. ಹಂತ ಹಂತವಾಗಿ ಕಾರ್ಯಕ್ರಮ ಪ್ರತಿಯೊಬ್ಬರಿಗೆ, ಯಾರ್ಯಾರಿಗೆ ಅನಾನುಕೂಲ ಇರ್ತದೆ ಪ್ರತಿಯೊಬ್ಬರಿಗೆ ಈ ಕಾರ್ಯಕ್ರಮ ಮುಟ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ನಮ್ಮ ಇಲಾಖೆ, ಸಂತೋಷ್ ಲಾಡ್ ಹಾಗೂ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡೇ ಮಾಡ್ತಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಟ್ರಾನ್ಸ್ಪೋರ್ಟ್ ನಾನೂರ ಎಂಬತ್ತು ಆಕ್ಸಿಡೆಂಟ್ಗಳು, ವರ್ಷಕ್ಕೆ ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಆಕ್ಸಿಡೆಂಟ್ಗಳು, ಸುಮಾರು ಒಂದು ಲಕ್ಷ ಅರವತ್ತು ಸಾವಿರ ಜನ ಅವರ ಜೀವವನ್ನು ಈ ಆಕ್ಸಿಡೆಂಟ್ ಮುಖಾಂತರ ಕಳ್ಕೊಳ್ತಾರೆ. ಯಾತಕ್ಕೆ ಈ ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಂದು ಲಕ್ಷದ ಒಂದು ಲಕ್ಷದ ಅರವತ್ತು ಸಾವಿರ ಜನ ಜೀವವನ್ನು ಕಳ್ಕೊಂಡ್ರೆ ಡೈರೆಕ್ಟ್ ಆಗಿ ಸುಮಾರು ಆರು ಲಕ್ಷ ಜನಕ್ಕೆ ಕುಟುಂಬಕ್ಕೆ ಅನಾನುಕೂಲ ಆಗುತ್ತೆ. ಇಂಡೈರೆಕ್ಟ್ ಸುಮಾರು ಹದಿನೆಂಟು ಲಕ್ಷ ಜನಕ್ಕೆ ಅನಾನುಕೂಲ ಆಗ್ತಕ್ಕಂಥದ್ದು ನೀತಿ ಆಯೋಗದ ರಿಪೋರ್ಟ್ ಇದೆ. ಇವತ್ತು ನೀವು ನೋಡ್ತಾ ಇದ್ರೆ ಸುಮಾರು ಮೂರು ಪರ್ಸೆಂಟ್ ಜಿ ಡಿ ಪಿಗೆ ಅನಾನುಕೂಲ ಆಗ್ತಕ್ಕಂಥದ್ದು ಈ ಒಂದು ಆಕ್ಸಿಡೆಂಟ್ ಮುಖಾಂತರ. ಅಂದ್ರೆ ಈ ಟ್ರಾನ್ಸ್ಪೋರ್ಟ್ ಮಾಡಿ ಬೋರ್ಡ್ ಮಾಡ್ಬಿಟ್ಟಿದೀವಿ ನಾವು, ಜಾಸ್ತಿ ದುಡ್ಡು ಕೊಟ್ರೆ ಅವ್ರಿಗೆ ಅನುಕೂಲ ಆಗ್ತಕ್ಕಂಥದ್ದಲ್ಲ. ಈ ಟ್ರಾನ್ಸ್ಪೋರ್ಟ್ ಮಾಡ್ ಬೋರ್ಡ್ ಮಾಡ್ತಕ್ಕಂಥ ಉದ್ದೇಶ ನಿಮ್ಮ ಡಿ ಸಿಗಳ ಜೊತೆಗೆ, ಎಸ್ ಪಿಗಳ ಜೊತೆಗೆ ಸಂಪರ್ಕದಲ್ಲಿ ಬಂದು ಈ ಆಕ್ಸಿಡೆಂಟ್ ಹೆಂಗ್ ಕಮ್ಮಿ ಮಾಡಬೇಕು, ಈ ವಿಶೇಷವಾಗಿ ಅವ್ರಿಗೆ ಅವೇರ್ನೆಸ್ ಕೊಡ್ತಕ್ಕಂಥದ್ದು ಕೂಡ ಕೆಲಸ ಈ ಬೋರ್ಡ್ ತಮ್ಮ ಮುಖಾಂತರ ಮಾಡೋದಕ್ಕೆ ತಾವು ಕೂಡ ಕೆ ಡಿ ಪಿ ಮೀಟಿಂಗ್ ನಲ್ಲಿ ಪ್ರತಿ ಸಂದರ್ಭದಲ್ಲಿ ಎಷ್ಟು ಆಕ್ಸಿಡೆಂಟ್ಗಳು ಆಗ್ತಾ ಇದಾವೆ, ಎಷ್ಟು ಆಕ್ಸಿಡೆಂಟ್ ಸ್ಪಾಟ್ಸ್ಗಳಿದಾವೆ, ಹೆಲ್ಮೆಟ್ ಹಾಕಲಾರಂಗೆ ಯುವಕರು ಯಾರು ಗಾಡಿಯನ್ನು ಚಲಾಯಿಸ್ತಾ ಇದ್ದಾರೆ, ಜಾಸ್ತಿ ಅವೇರ್ನೆಸ್ ಕೊಡ್ತಕ್ಕಂಥದ್ದು ಮಾಡ್ಬೇಕಂತ ತಮ್ಮಲ್ಲಿ ಈ ಸಲಹೆಯನ್ನು ಕೊಡ್ಲಿಕ್ಕೆ ಇಚ್ಛೆ ಬಯಸ್ತೇನೆ. ಹಂಗಾಗಿ ಬಂಧುಗಳೇ, ಈ ಟ್ರಾನ್ಸ್